ಅವನ ಸೂತ್ರದಲ್ಲಿದೆ. ಬಲಿಯಾಯಿತೆ ಬದುಕು ವಿಧಿಯಾಟಕ್ಕೆ. ಬ್ರಹ್ಮ ಬರೆದ ಹಾಳೆಯಲ್ಲಿ ಅಂತೆ ಏನಿದೆ? ಸುಖ ದುಃಖ ಎರಡು ಅವನ ಸೂತ್ರದಲ್ಲಿ, ಅವನ ಸೂತ್ರದಲ್ಲಿ, ಅವನ ಸೂತ್ರದಲ್ಲಿದೆ.
ಅನ್ನಪೂರ್ಣ, ನೋಡಿದ್ಯಾ ಈ ವಿಚಿತ್ರವಾದ ಆಟವನ್ನು? ಇದನ್ನೆಲ್ಲ ನೋಡಿ ಸಂತೋಷ ಪಡು ಎಂದು ಹೇಳಿ ನೀನೇನೋ ಬೇಗ ದೇವ್ರ ಪಾದ ಸೇರ್ಕೊಂಡೆ. ಆದ್ರೆ ನಾನು ಇಲ್ಲಿ ಕ್ಷಣ ಕ್ಷಣಕ್ಕೂ ನರಕ ವೇದನೆಯನ್ನು ಅನುಭವಿಸ್ತಾ ಇದ್ದೀನಿ. ಅಂದು ಪಿತೃವಾಕ್ಯ ಪರಿಪಾಲನೆಗಾಗಿ ಶ್ರೀರಾಮಚಂದ್ರ 14 ವರ್ಷಗಳ ಕಾಲ ವನವಾಸ ಮಾಡ್ದ. ಶ್ರೀರಾಮಚಂದ್ರ ಸತ್ಯವನ್ನು ಉಳಿಸುವ ಶ್ರೀರಾಮಚಂದ್ರ 14 ವರ್ಷಗಳ ವನವಾಸ ಮಾಡ್ದ. ಸತ್ಯವನ್ನು ಉಳಿಸೋಕ್ಕೋಸ್ಕರ ಶ್ರೀರಾಮಚಂದ್ರ ಸ್ಮಶಾನವಾಸಿಯಾದ. ಧರ್ಮರಾಜ್ಯವನ್ನು ಸ್ಥಾಪನೆ ಮಾಡಲು ಪಾಂಡವರು ಅಜ್ಞಾತವಾಸ ಮಾಡಿದರು. ನೆಕ್ಸ್ಟ್ ನ್ಯಾಯ ನೀತಿ ಧರ್ಮವೆಂದು ನಂಬಿ ಸತ್ಯ ಧರ್ಮದಿಂದ ನಡೆದುಕೊಂಡು ನಾನು ಇಂದು ನನ್ನವರನ್ನು ಕಳೆದುಕೊಂಡು ಅನಾಥ ಭಿಕಾರಿ.
ಧರ್ಮರಾಜ್, ನಿನ್ನ ಸತ್ಯ ದಾನ ಧರ್ಮ ಏನಾಯಿತು? ನಿನ್ನ ಬಂಗಾರದ ಗುಡಿಯ ಕತೆ ಮುಗಿಯಿತೆ. ಅದನ್ನು ರಕ್ಷಿಸಲು ಆಗದ ಹೇಳಿ ನೀನು, ಹೇಳಿ ನೀನು, ಹೇಳಿ ನೀನು.
ಯಾರು ಯಾರು ನನ್ನ ನೋಡಿ ನಗ್ತಾ ಇರೋದು? ಸಾಕು, ಬಾಯಿ ಮುಚ್ಚು.
ನಾನು ನಾನು ನಿನ್ನ ಅಂತರಾತ್ಮ. ನಿನಗೆ ನಾಚಿಕೆ ಆಗಲ್ವಾ? ಪಂಚಾಯತಿ ಕಟ್ಟೆಯಲ್ಲಿ ಕುಳಿತು ಕುಳಿತು ನ್ಯಾಯ ಹೇಳೋ ನೀನೇ ನಿನ್ನ ತಮ್ಮನ ಮಗ ಸಾಗರ್, ನೀ ಜನ್ಮ ಕೊಟ್ಟ ಮಗಳು ಅಮೃತವನ್ನ ಮನೆಯಿಂದ ಹೊರಹಾಕಿಯಲ್ಲ, ಇದು ಸರಿನಾ? ಸರಿನಾ? ನಿನಗೆ ನಾಚಿಕೆ ಆಗಲ್ವಾ?
ಏನು, ನಾನು ಮನೆಯಿಂದ ಹೊರಾಗ್ತೀನ? ಅವರು ನನ್ನ ಮಕ್ಕಳು, ಅವರು ನನ್ನ ಉಸಿರು, ಅವರೇ ನನ್ನ ಬದುಕು. ಅವ್ರಿಗೆ ಮನೆಯಿಂದ ಹೊರಾಗ್ತೀನ? ಖಂಡಿತ ಇಲ್ಲ, ಇಲ್ಲ, ಅವರು ಇಲ್ಲೇ ಇದ್ದಾರೆ.
ಎಲ್ಲಿ ಎಲ್ಲಿದ್ದಾರೆ? ಕಣ್ಣು ಕಾಣದ ಕೂಡದಂತೆ ನಟಿಸಬೇಡ, ನೀನೊಬ್ಬ ದ್ರೋಹಿ.
ಸಾಕು ಸಾಕು, ಬಾಯಿ ಮುಚ್ಚು. ಕಠೋರ ನುಡಿಗಳನ್ನು ನುಡಿದು ನನ್ನನ್ನು ಅಪಹಾಸ್ಯ ಮಾಡಿ ನಗಬೇಡ. ಅದನ್ನು ಸಹಿಸಿಕೊಳ್ಳುವ ಶಕ್ತಿ ನನಗಿಲ್ಲ.
ನಿನ್ನನ್ನು ನೋಡಿ ನಗಬೇಕು ಅಳಬೇಕು ಒಂದು ತಿಳಿತಾ ಇಲ್ಲ. ಒಟ್ಟಿನಲ್ಲಿ ನಿನ್ನ ಬಂಗಾರದ ಗುಡಿ ಕತೆ ಮುಗಿಯಿತೆ. ಈ ಗುಡಿಯ ಒಂದೊಂದು ಕಲ್ಲುಗಳು ತಾನಾಗಿಯೇ ಕಳಚಿ ಬೀಳ್ತಾ ಇದೆ. ಈ ಬಂಗಾರದ ಗುಡಿಯನ್ನು ಕಾಪಾಡಲಾರದೆ ಹೋದಿಲ್ಲ ಧರ್ಮರಾಜ್, ನಿನ್ನ ಹೇಡಿ ಜನ್ಮಕ್ಕೆ ಧಿಕ್ಕಾರ ಧಿಕ್ಕಾರ ಧಿಕ್ಕಾರ.
ಬಂಗಾರದ ಗುಡಿಯ, ನನ್ನ ಪೂರ್ವಜರು ಬಾಳಿದ ಬಂಗಾರದ ಗುಡಿಯ ಕತೆ ಮುಗೀತೆ. ಇಲ್ಲ ಇಲ್ಲ, ಹಾಗಾಗುವುದಕ್ಕೆ ನಾನು ಬಿಡುವುದಿಲ್ಲ. ಇದು ನನ್ನ ಗುಡಿ, ನನ್ನ ಪೂರ್ಣ ಬೆಳಗಿದ ಗುಡಿ, ನನ್ನ ಮಕ್ಕಳು ಹಾಡಿ ಬೆಳೆದ ಗುಡಿ, ಶಾಂತಿ ಸಹನೆಗೆ ಹೆಸರುವಾಸಿಯಾಗಿರುವ ಈ ನನ್ನ ಬಂಗಾರದ ಗುಡಿ ಹಾಳಾಗಲು ನಾನು ಬಿಡುವುದಿಲ್ಲ. ಅಲ್ಲ, ಇಲ್ಲ, ಹೋದರು ಹೋದರು, ಹೊರಟೇ ಹೋದರು, ಬಂದರು ಬಂದರು, ಬಂದೇ ಬಿಟ್ಟರು.
ಬಂಗಾರದ ಗುಡಿ ಬರಿದಾಯಿತೆ, ಬಂಗಾರದ ಒಡೆಯನಿಗೆ ಈ ಗತಿ ಬಂದಿತೆ. ವಿಧಿಯೇ
ಮಾವ, ಯಾಕೆ ಮಾವ, ಯಾಕೆ ಈ ಗಾಡಿ ಸುಮ್ಮನೆ ದುಃಖದಲ್ಲಿ ನರಳ್ತಿದ್ದೀರಾ? ನೋಡಿ, ಈ ಬಂಗಾರದ ಗುಡಿಗೆ ಅವನತಿ ತರಬೇಡಿ ಮಾವ, ತರಬೇಡಿ.
ಯಾರು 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 ನೀನು?
ನಾನ್ ಮಾವ.
ಯಾಕೆ ಬಂದಿದ್ಯಾ? ನಿನ್ಗೆ ಯಾರು ಇಲ್ವಾ?
ಮಾವ, ಯಾಕೆ ಏನೇನೋ ಮಾತಾಡ್ತಿದ್ದೀರಾ? ನನಗ್ ಭಯ ಆಗ್ತಿದೆ. ಗೋವಿಂದಣ್ಣ, ಗೋವಿಂದಣ್ಣ, ಬೇಗ ಬನ್ನಿ. ಗೋವಿಂದಣ್ಣ, ಮಾವ ನೋಡಿ ಏನೇನೋ ಮಾತಾಡ್ತಿದ್ದಾರೆ. ನನ್ಗೆ ಯಾಕೋ ತುಂಬಾ ಭಯ ಆಯ್ತಿದೆ, ಕೈ ಕಾಲಾಡ್ತಿಲ್ಲ. ಬೇಗ ಹೋಗಿ ಆದರ್ಶ ಅವ್ರನ್ನ ಕರ್ಕೊ ಬನ್ನಿ ಮಾವ.
ಅಮ್ಮವ್ರೆ, ನೀವ್ ಹೆದರ್ಬೇಡಿ, ಧೈರ್ಯವಾಗಿರಿ. ಒಡೆಯರ್ಗೆ ಏನೂ ಆಗಲ್ಲ. ಯಾಕೆ ಒಡೆಯರೇ, ಯಾಕೆ ರೀತಿ ಆಡ್ತಿದ್ರ?
ಮಾವ,
ಯಾರು ಸದ್ ಮಾಡಬಾರ್ದು, ನನ್ನ ಬಂಗಾರದ ಗುಡಿಗೆ ತೊಂದರೆ ಆಗುತ್ತೆ,
ಅಯ್ಯೋ
ನನ್ನ ಮಕ್ಕಳು ಬೆಚ್ಚುತ್ತಾರೆ. ಓಹೋ, ಹುಚ್ಚ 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 ನೀನು.
ಹೋಗಿ ಗೋವಿಂದಣ್ಣ,
ಅಮ್ಮವ್ರೇ, ಒಡೆಯರ್ಗೆ ಹುಚ್ಚಿಡಿದಿದೆ. ಈ ಗುಡಿ ಸರ್ವನಾಶ ಕಾಣ್ತಾ ಇದೆ.
ಅಯ್ಯೋ ಹೋಗು ಹೋಗು ಗೋವಿಂದಣ್ಣ, ಆದರ್ಶ ಅವ್ರನ್ನ ಕರ್ಕೊಬ
ಅಮ್ಮವ್ರೇ, ನೀವ್ ಹೆದರ್ಬೇಡಿ. ಅದನ್ನ ನೋಡಿ, ಆದರ್ಶನ ಡಾಕ್ಟರ್ ಈ ಕಡೆನೇ ಬರ್ತಾ ಇದಾರೆ.
ಮಾವ.
ನಾಗಬೇಡ, ಯಾಕೆ ಅಳ್ತಿದ್ಯಾ? ಅಪ್ಪ ಏನಾದ್ರು ಬೋದ್ರ? ದೇವ್ರಾಗ ಹೇಳು.
ಅಪ್ಪ ಅವ್ರು ಏನ್ ಮಾಡ್ತಾರೆ? ಅಪ್ಪ ಅವ್ರಿಗೆ ಹುಚ್ಚಿಡ್ದಿದೆ.
ಇದು ನನ್ನ ಗುಡಿ, ನನ್ನ ಮಕ್ಕಳು ಬಂದರು ಹೋದರು.
ಏನ್ ಹೇಳ್ತಿದ್ದೀರಾ? ಅಪ್ಪಾಜಿಗೆ ಹುಚ್ಚಿಡ್ದಿದ್ಯಾ? ನಾಗೋ ಗೋವಿಂದ, ಏನ್ ಸರ್ ನಿಜನಾ?
ಹೌದು.
ಹೌದು, ಮಾವಂಗೆ ಹುಚ್ಚಿಡ್ದಿದೆ. ಮಾವಂಗೆ ಹುಚ್ಚಿಡಿಯ ಕಾರಣ ನೀವು ರೀ, ನೀವು.
ಅಯ್ಯೋ, ಈಗೇನ್ ಮಾಡ್ಲಿ ನಾನು? ಗಜೇಂದ್ರ, ನಮ್ಮ ಅಪ್ಪಾಜಿಗೆ ಏನಾಗಿದೆ ನೋಡು.
ಧೈರ್ಯ ತನ್ಕ ಮಿತ್ರ, ನಾನು ನೋಡ್ಕೋತೀನಿ.
ಏಯ್, ಅಲ್ಲೇ ನಿಂತ್ಕೊಳ್ಳೋ. ನಮ್ಮ ಮಾವನ್ ಮುಟ್ಟೋ ಹಕ್ಕು ನಿನಗಿಲ್ಲ ಕಣೋ.
ನಾಗವೇಣಿ, ನಾನೇನ್ ಮಾಡಿದೆ? ನನ್ನ ಮೇಲೆ ಇಷ್ಟೊಂದು ಕೋಪ?
ಹೇ, ಮಾಡೋದೆಲ್ಲ ಮಾಡಿ ಈಗ ನಾನೇನ್ ಮಾಡ್ದೆ ಅಂತಿದ್ಯಾ? ಇವತ್ತು ನಮ್ಮನೆ ಈ ಸ್ಥಿತಿಗೆ ಬರೋದಕ್ಕೆ ಕಾರಣನೇ ನೀನು ಕಣೋ. ಚೆನ್ನಾಗಿದ್ ನನ್ನ ಮಾವಂಗೆ ಇವತ್ತು ಹುಚ್ಚಿಡಿಯಾಗಿ ಮಾಡಿದ್ಯಲ್ಲ ಪಾಪಿ, ಅವ್ರನ್ನ ಮುಟ್ಟೋ ಯೋಗ್ಯತೆನೂ ನಿನಗಿಲ್ಲ. ಹೋಗೋ.
ಅವನಿಗೆ ಕಾರಣ ಆಗ್ತಾನೆ,
ಎತ್ತೊಂದ್ ಬಾರ್ಸು ಹತ್ರ ಬಂದು.
ಅವನಿಗೆ ಕಾರಣ ಆಗ್ತಾನೆ.
ಅವರು ಮಾಡಿದ ಪುತ್ರದೋಹಿಯಿಂದ ಈ ತರ ಆಗಿದೆ. ಗಜೇಂದ್ರ, ನಡೆ, ಇವ್ರನ್ನ ಕರ್ಕೊ ಹೋಗೋಣ.
ಏನೋ ಯಾರು ಇವ್ರು? ಇವ್ರ ಪುತ್ರ ದ್ರೋಹಿನ? ಅಯ್ಯೋ, ಇವರೆಲ್ಲ ರೀ ಪುತ್ರ ದ್ರೋಹಿ. ಇವನು ಮಿತ್ರ ದ್ರೋಹಿ. ಅವನು ಕೈಗೊಂಬೆ ಆಗಿ ಅವನ ಮಾತನ್ನ ಕೇಳ್ತಿದ್ದೀರಾ. ಸತ್ಯ ಸತ್ಯ ಯಾವುದು ಅಂತಾನೆ ನಿಮಗ್ ಗೊತ್ತಿಲ್ಲ. ಏನಾದ್ರೂ ಆಗ್ಲಿ, ನಾನ್ ಮಾತ್ರ ನಮ್ಮ ಮಾವನ್ನ ನಿಮ್ ಜೊತೆ ಕಳ್ಸ್ಕೊಡಲ್ಲ ಅಂದ್ರೆ ಕಳ್ಸ್ಕೊಡಲ್ಲ.
ಏ ಬಿಡೆ,
ಬಿಡು ಬಿಡು ರೀ, ಬಿಡ್ರಿ, ಅರೆ ಬಿಡ್ರಿ, ಬಿಡು
ಇಲ್ಲಿ ಬಿಡೆ, ಬಿಡೆ, ಬಿಡೆ.
ತ್ಯಾಗಕ್ಕೆ ಎಂದೆಂದು ಈ ಲೋಕದಿ ನೋವೇನು, ಸ್ವಾರ್ಥ ಪ್ರಪಂಚದಲ್ಲಿ ಆ ಸತ್ಯಕ್ಕೆ ಸಾವಿನು.
ಅಯ್ಯೋ ದೇವ್ರೆ, ಏನಪ್ಪ ಮಾಡ್ಲಿ? ನಾನ್ ಈ ಮನೆ ಕಾಲಿಟ್ಗಳಿಗೆಲೆ ಈ ಮನೆ ಛಿದ್ರ ಛಿದ್ರ ಆಗ್ಬೇಕಾ? ನನ್ನಿಂದನೇ ಇಷ್ಟೆಲ್ಲ ಆಗ್ತಿದೆ. ನನ್ ಮಾವನ್ನ ನಾನು ಹೇಗ್ ಕಾಪಾಡ್ಕೊಳ್ಳಿ, ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ. ಬೇಟೆಗಾರನ್ ಕೈಗೆ ಬೇಟೆನೆ ಕೊಟ್ಟಂಗಾಗೋಯ್ತಲ್ಲ ದೇವ್ರೆ. ಏನಪ್ಪ ಮಾಡ್ಲಿ ನಾನು? ಇಲ್ಲ, ನಮ್ಮ ಮಾವನ್ ಕಾಪಾಡ್ಲೇಬೇಕು.